ಇವತ್ತ ಶುಕ್ರಾರ, ಬಾನಿ ಕಟ್ಟಿಗೆ ಹೋಗಿ ಪೂಜೆ ಮಾಡ್ಕೊಂಡ ಒಂದ್ ಐದ್ ಮನಿ ಜೋಗಾಡಿ ಬರ್ತಾನ. ಅಪ್ಪಾಗ ಊಟಕ್ಕೆ ಹಾಕಿ ಕೊಡ್ಬೇಕಂದ್ರ ಅವನು ಬರ್ವಾಲ್ ಅಡಿಗೆ ಮನಿಗೆ. ನಾ ಅವಂಗ ಹೇಳಿ ಹೋಗ್ತಾನ, ಅವನ ಊಟ ಹಾಕೊಂಡ ತಿನ್ವಾಲ್ ಯಾಕ. ಯಪ್ಪ, ಯಪ್ಪ.
ಯಾಕವಾ, ಯಾಕೆ ಒದರಾಗ್ತೈತಿ?
ಯಪ್ಪು, ಊಟ ಅದು ಮಾಡ್ತಾ ಇಲ್ಲ?
ಮಾತ್ನಾಳ್ವಾ, ನೀ ಎಲ್ಲಿ ಹೊಂಟಿ?
ಯಪ್ಪು, ಬಾನಿ ಕಟ್ಟಿಗೆ ಹೋಗಿ ಪೂಜೆ ಮಾಡಿ ಒಂದ್ ಐದ್ ಮನಿ ಜೋಗಾಡಿ ಬರ್ತಾನ. ಒಳಗ ಮನ್ಯಾಗ ಅಡಿಗೆ ಮಾಡಿ ಇಟ್ಟಾನಿ, ಹೋಗಿ ಊಟ ಮಾಡೋ.
ಆತಾಳವ, ಬಿಸಿಲಾಗೋಡ್ದ ಹೋಗಿ ಬಾಯವ.
ಆತಾಳಪ್ಪ, ಹೋಗಿ ಬರ್ತಾನ. ಯಪ್ಪ, ಯಪ್ಪ.
ಏನಾತ್ವಾ?
ಯಪ್ಪ, ಪ್ರೇಮ ಬರ್ತಾನತ್ತ ಫೋನ್ ಹಚ್ಚಾಳ, ಆಕಿನೂ ಕರ್ಕೊಂಡ್ ಊಟ ಮಾಡ. ನಾನು ಬರ್ಗನ ಬರ್ತಾನ ಹೋದಕಿನ.
ಪ್ರೇಮ ಬರ್ತಾ ಅತ್ತ? ಬಾದೆ ಸತ್ಯವ, ನಿನ್ ಮಗಳನ್ನ ನೋಡಿಲ್ಲ ನಾ.
ಯಪ್ಪು, ಆಕಿಗೆ ಮುತ್ತ ನೋಡ್ಬೇಕನ್ನೋ ಆಸೆ ಆಗೈತಿ. ನಾನು ಹೋದಕಿನ ಬರ್ಗನ ಬರ್ತಾನ. ಏನ ಕುಂಡ್ರಿ ಇಲ್ಲೇ, ಎಲ್ಲಿ ಹೋಗ್ಬ್ಯಾಡ ಮನಿ ಬಿಟ್ಟ, ಸದ್ದ ಬರ್ತಾಳ ಆಕಿ.
ಹುಡುಗಿನ ಸಣ್ಣಾಗಿದ್ದಾಗ ನೋಡೀನಿ, ಬೆಳೆದ ದೊಡ್ಡಕ್ಕೆ ಆಗಿರ್ಬೇಕು. ಆಕಿ ಬರ್ತಕ ನಾ ಊಟನ ಮಾಡಂಗಿಲ್ಲ. ಬರ್ಲಿ.
ಅಲ್ಲ, ನಮ್ಮವ್ವಾಗ ಎಷ್ಟ್ ಸಲ ಹೇಳಿದ್ ನಾನ, ಬ್ಯಾಡವ ಇಲ್ಲಿ ತೋಟದಾಗ ಇರೋದು, ಊರಾಗ ಮನಿ ಕಟ್ಟಿ ಶಾಲೆ ಇರುನು ಅಂತ ಹೇಳಿ. ಆದ್ರ ನನ್ ಮಾತ್ ಎಲ್ಲಿ ಕೇಳ್ತಾಳ ನಮ್ಮವ್ವ?
ಎಲ್ಲಿ ಹೋಗ್ಯಾಳಿಕಿ? ಹೊರಗೆ ಕಾಣವಳ. ರೂಪಾ, ಏ ರೂಪಾ.
ನಮಸ್ಕಾರ ರೀ ಅಪ್ಪ.
ನಿನ್ನ ಮಗಳು ಎಲ್ಲಿ ಹೋಗ್ಯಾಳ?
ನೋಡ್ರ, ನನ್ ಮಗಳ್ರಿ ಊರಾಗ ಹೋಗ್ರಪ್ಪ ಜೋಗಾಡಕ್ರಿ.
ಜೋಗ್ಯಾಡಕ್ ಹೋಗ್ಯಾಳು?
ಹ್ಞೂನ್ರಿ.
ಹಾಳಾದ ಪಡ್ಲಿ ಕೈಯಾಗ ಹಿಡ್ಕೊಂಡು ಊರ್ ಸುತ್ತದ ಬಿಡ ಹೇಳಿಕಿಗಿ ಮಣಿ ಕಟ್ಟಿ ತ್ವಾಟದಾಗಿಟ್ರು, ಜೋಗ್ಯಾಡಕ್ ಹೋಗ್ಯಾಳ ನಾಕಿ.
ಯಪ್ಪ ಗೌಡ್ರ, ಹಂಗ ಅನ್ಬ್ಯಾಡ್ರಿ. ಅದು ನಮ್ಮ ಹಿಂದಿನ ಹಿರಿಯರು ಮಾಡಿದ್ದು ಪದ್ಧತಿ ಐತ್ರಿ ಅಪ್ಪ.
ಭಿಕ್ಷಕರ ಕರ್ಕೊಂಡು ಬಂದ ಅರಮಣಿಯಾಗಿಟ್ರ ತಿರ್ಕೊಂಡು ತಿನ್ನು ಬುದ್ಧಿ ಬಿಡೋದಿಲ್ಲ ಅಂದ್ರೆ ನಿಮ್ಮನ್ನ ನೋಡಿ ಕಲ್ಕೋಬೇಕ. ಬರ್ಲಿ ಇವತ್ತ ಊರಾಗ ಮೈ ತೋರ್ಸಾಕ್ ಹೊಕ್ಕಳಕಿ. ಗೌಡನ ಸೂಳಿ ಊರ್ ತುಂಬಾ ಹರಿಗಾಡಕತ್ತಾಳಂತ ನಾಲ್ಕು ಮಂದಿ ಅನ್ಬೇಕಲ್ಲ, ಅದನ್ನ ತೋರ್ಸಾಕ್ ಹೋಗ್ಯಾಳಕಿ. ಬರ್ಲಿ ಇವತ್ತ.
ಗೌಡ್ರ, ಹಂಗ ಸೀಟಿ ಬರ್ಬ್ಯಾಡ್ರಿ ಅಪ್ಪ. ಬರ್ರಿ, ಕುಂಡ್ರಿ ಬರ್ರಿ, ಕುರ್ಚಿ ಹಚ್ಚಿ ಬರ್ರಿ ಅಪ್ಪ.
ಊರಾಗ ಬೇಡ ಅಂತೇಳಿ 2 ಎಕರೆ ಹೊಲ ಕೊಟ್ಟ ಮನಿ ಕಟ್ಟಿಸಿ ಇಲ್ಲೇ ಇರ ಅಂತ ಹೇಳಿದ್ರ ನನ್ನ ಮಾತಿಗೆ ಎಲ್ಲಿ ಬೆಲೆ ಕೊಡ್ತಾಳ? ಬರ್ಲಿ, ಇವತ್ತು ಎರಡರಾಗ ಒಂದು ಮಾಡ್ಕೊಂಡ ಹುಕ್ಕನ.
ನೀರ ತರ್ತೀನಿ ಗಪ್ರಿ ಅಪ್ಪ ಕುಡ್ಯಾಕ.
ಹೋಗ, ಅದನ್ನೊಂದು ಕೆಲಸ ಮಾಡೋಗ.
ಯವ್ವ ಯವ್ವ,
ಯಾರ ನೀ?
ನನ್ನ ಹೆಸರು ಪ್ರೇಮ ರೀ.
ಪ್ರೇಮ, ರೂಪಕ್ಕೆ ತಕ್ಕಂತೆ ಪ್ರೇಮ.
ಯವ್ವ ಈಗ ಬಂದಿ?
ಹೋ ಮುತ್ತ, ಈಗ ಬನ್ನಿ.
ಯವ್ವ ನೀರು.
ಯಾರೋ ಈ ಹುಡುಗಿ?
ಈ ಹುಡುಗಿರಿ ನಮ್ದಾರಿ ಹುಡುಗಿ. ಬಾ ತಂಗಿ ಒಳಗ.
ಬಿಡ್ರಿ ಕೈ, ಬಿಡ್ರಿ ಕೈ.
ಐ, ಬಿಡಂಕ್ ಹಿಡ್ದಿಲ್ಲ.
ಗೌಡ್ರ, ಏನ್ರಿ ಇದು? ಏನ್ ಮಾಡಾಕತ್ತೀರಿ?
ಎಲ್ಲಿ ಹೋಗಿದೀನಿ? ಹೋಗ್ಬೇಡ, ಕೈಯಾಗ ಹಡ್ಲಿ ಹಿಡ್ಕೊಂಡೆ ತೇಸಲ ಹೇಳಿ ನಿನಗ. ಆ ಹೇಳಿದ ಮಾತು ಕೇಳಲಾರ್ದ ಊರಾಗ ತಿರ್ಗ್ಯಾಡಕ್ ಹೊಂಟೇನ?
ಇಂದು ಶುಕ್ರಾರ್ರಿ, 5 ಮನಿ ಜೋಗಾಡುದು ನಮ್ಮ ಮನಿ ಸಂಪ್ರದಾಯ ಐತ್ರಿ.
ಯಾರಕ್ಕಿ?
ಆಕಿ ನನ್ನ ಮಗಳ ಪ್ರೇಮ ರೀ.
ಪ್ರೇಮ, ಕೃಪಾ, ಅಕ್ಕಿಗೂ ಇವತ್ತ ಮುತ್ತು ಕಟ್ಟಸ.
ಗೌಡ್ರ, ಏನ್ ಮಾತಾಡ್ತೀರಿ? ಮುತ್ತ ಕಟ್ಸಿ ದೇವದಾಸಿನ ಬಿಡುದು ಬಂದ್ ಮಾಡ್ಸ್ಯಾರ ಹಿರಿಯಾರಿ.
ಅದನ್ನೇನು ಹೇಳಕ್ ಹೋಗಬೇಡ. ದೇವದಾಸಿ ಬಿಡೋದು ನಿಮ್ಮ ಸಂಪ್ರದಾಯಿ. ಹಣ ಇದ್ದ ನಮ್ಮಂತವ್ರ ನಿಮ್ಮನ್ನ ಖರೀದಿ ಮಾಡಿ ಆಳೋದು ನಮ್ಮ ಪದ್ಧತಿ. ಏನ್ ಮಾಡ್ತೇವ್ ನನಗ್ ಗೊತ್ತಿಲ್ಲ. ನಿನಗೋಸ್ಕರ 2 ಎಕರೆ ಹೊಲ ಕೊಟ್ಟನಿ, ಇರಾಕ ಮನಿ ಕಟ್ಟಿಸಿಕೊಟ್ಟನಿ. ನಿನ್ನ ಮಗಳಿಗೆ ಕೇಳ, 4 ಎಕರೆ ಹೊಲ ಹಸ್ತನ, ಊರಾಗ ಮನಿ ಕಟ್ಟಿಸಿಕೊಡ್ತನ. ರೊಕ್ಕ ಬೇಕು, ಬಂಗಾರ ಬೇಕು, ಏನು ಕೇಳ್ತಿ ಕೇಳ. <laughs> ರೊಕ್ಕದ ಸುಪ್ಪತ್ತಿಗೆ ಮ್ಯಾಲ ನೀನು ಸುಖವಾಗಿ ಜೀವನ ಮಾಡ್ತಿ.
ನೀವ್ ಏನೋ ಹೇಳ್ರಿ, ಹಿರಿಯರ್ ಮಾತ ನಾವ್ ಮೀರಂಗಿಲ್ರಿ.
ಏಯ್, ನಿನಗ ಹೊಟ್ಟಿಗೆ ಬೆಚ್ಚಗ ಮಣಗಾಕ ಮನಿ ಕಟ್ಟಿಸಿಕೊಟ್ಟಿದ್ದು ನಿಮ್ಮ ಹಿರಿಯರಲ್ಲ, ನಾ. ನನ್ನ ಮಾತು ಇರೋದ್ ಹಾಕೊಂಡ ನೀ ಹಿರಿಯರ ಮಾತ ಪಾಲಿಸ್ತನು ಅಂತ ತಲಿ ಕೆಡಸ್ಕೊಂಡಿ ಅಂದ್ರ ಇವತ್ತ ಮನಿ ಬಿಟ್ಟ ಹೊರಗ್ ಹಾಕ್ತನ.
ಗೌಡ್ರ, ಇದು ತಪ್ಪತೈತೆ ನೋಡ್ರಿ.
ಏಯ್, ತಪ್ಪ ಒಪ್ಪು ನನಗ್ ಹೇಳಕ್ ಹೋಗಬೇಡ. ಇವತ್ತಾಕಿಗೆ ಮುತ್ತು ಕಟ್ಟಾಕ ರೆಡಿ ಮಾಡ. ಅದಕ್ಕೇನ್ ಬೇಕು ನಾ ಕೊಡುತ್ತನ. ಏನ್ ಹೇಳ್ತ ಹೋಗೊಳಗ.
ನನ್ನ ಕಣ್ಣಿಗೆ ತಿಳಿಲಾರ್ದಂಗ ನಮ್ಮ ತೋಟದಾಗ ಅರಳೈತಿ ಹೂವ. ಇದನ್ನ ಇನ್ನೊಬ್ಬರಿಗೆ ಬಿಟ್ಟು ಕೊಡಬಾರ್ದ.
ಯವ್ವ, ಅಲ್ಲಿ ಹೊರಗ್ ಕೂತಾರಲ್ಲ, ಯಾರವ್ರು?
ಯಾಕೋ? ಅವ್ರು ನಮ್ ಗೌಡ್ರ ತಂಗಿ.
ಯವ್ವ, ಅವ್ರಿಗೆ ನಮ್ಮ ಮನೆಗೆ ಬರ್ಬೇಡ ಅಂತ ಹೇಳ. ಕೈ ಹಿಡ್ದ ಜಗ್ಗಾಡ್ತಾರ. ಅವಂಗೇನ್ ಮಾನ ಮರ್ಯಾದೆ ಐತಿಲ್ಲ?
ಹಣಿಬ್ಯಾಡ, ನಮ್ ಪಾಲಿಗೆ ದೇವ್ರ ಅವ್ರ.
ಅವ ದೇವ್ರಲ್ಲ, ಅವ ರಾಕ್ಷಸ ಇದ್ದಂಗದಾನವ.
ನಿನಗ ತಿಳಿಯಂಗಿಲ್ಲ, ಹಾಡ್ಲಿಗೆ ಇಟ್ಟ ಬರ್ತನ್ ಗಪ್ಪ.
ಅಲ್ಲ, ನಮ್ಮ ಅವ್ಗ ಯಾಕೆ ತಿಳಿವಲ್ತತ್ತನ್ ನಾನು?
ಅಲ್ಲ ತಂಗಿ, ನೀನ ಸಣ್ಣಕ್ಕೆದದಿ, ನಿನಗ ಏನ್ ತಿಳಿಯಂಗಿಲ್ಲ, ನಿನಗ ತಿಳಿಸಿ ಹೇಳ್ತನ್ ಗಪ್ಪ.
ಯವ್ವ, ತಿಳಿಸಿ ಹೇಳುದಂದ್ರ ಏನ?
ಯವ್ವ ಮಗಳ, ಇವತ್ತ ನಿನಗ ಮುತ್ತ ಕಟ್ಟಿಸ್ತಾನ.
ಯವ್ವ, ಮೂತ್ ಕಟ್ಸೋದಂದ್ರ ಏನ?
ಮಗಳ, ಇನ್ ಮೇಲತ್ತ ನೀ ದೇವದಾಸಿ, ನನ್ನಂಗ ಪಡ್ಲಿಗೆ ಹಿಡ್ಕೊಂಡ ಮನಿ ಮನಿ ಜೋಗಾಡಾಕ್ ಹೋಗುದ.
ಯವ್ವ, ನಾನು ದೇವದಾಸಿ ಅಲ್ಲವ್ವ, ನಾನು ಮದ್ವಿ ಆಕಿನ. ಅದು ಅಲ್ದ ನಾ ಕಾಲೇಜ್ದಾಗ ಒಬ್ಬನ ಇಷ್ಟಪಟ್ಟೇನಿ, ನಾನು ಅವ್ರನ್ನ ಮದ್ವಿ ಆಕಿನಿ. ಅದಕ್ಕ ನಿನ್ ಹೇಳ್ಬೇಕಂತ ಹೇಳಿ ನಾ ಇಲ್ಲಿಗ್ ಬಂದನ.
ಮದ್ವಿ ಆಕಿ ಮದ್ವಿ ಆಗಿ ಏನ್ ಸುಖ ಉಣ್ತಿ? ನನ್ನಂಗ ಮುತ್ತ ಕಟ್ಟಿಸ್ಕೊಂಡೆ ಅಂದ್ರ ಗೌಡ್ರು 2 ಎಕರೆ ಹೊಲ ಹಚ್ಚಾರ, ಇದನ್ನ ಮನಿ ಕಟ್ಟಿಸ್ಕೊಟ್ಟಾರ, ಮೈ ತುಂಬಾ ಬಂಗಾರ ಮಾಡ್ಯಾರ. ಇಂದ ಗೌಡ ಬರ್ತಾನ, ಗೌಡನ ತಲೆ ಮಣ್ಕೊಳಕ ಬೇಕಿಂದ.
ಯವ್ವ, ನಿನ್ ತಲಿಗಿಲಿ ಕೆಟ್ಟೈತೇನ? ದೇವದಾಸಿ ಬಿಡುದು, ಮೂತ್ ಕಡ್ಸುದು ಪದ್ಧತ ಬಂದ್ ಆಗೈತಿ. ಈ ಸುದ್ದಿ ಎಲ್ಲಾರು ಸರ್ಕಾರದವ್ರ ಗೊತ್ತಾತಂದ್ರ ನಿನ್ ಹಿಡ್ಕೊಂಡ ಒಯ್ತಾರ.
ಸರ್ಕಾರ ಕೊಡಂಗಿಲ್ಲ ನಮ್ ಹೊಟ್ಟಿಗೆ, ಗೌಡ್ರು ಕೊಡ್ತಾರ. ಅವ್ರ ಮಾತ್ ನಾವ್ ಮೀರ್ದ್ವಿ ಅಂದ್ರ ನಮ್ನ ಇವತ್ತ ಕೊಂದ್ ಬಿಡ್ತಾರ. ಹೋಗ ಒಳಗ ಸೀರೆ ಉಟ್ಕೋಗ.
ಏ ಯವ್ವ, ಈ ಪದ್ಧತ ನಿನ್ನ ಕಾಲಿಲ ಮುಗಿಲಿದ. ಇನ್ನು ಬ್ಯಾಡ ಯಾವ ಇದನ್ನ ದೇವದಾಸಿ ಬಿಡುದು, ಮೂತ್ ಕಡ್ಸುದು ಒಟ್ಟ ಬೇಡ ಬೇಡ.
ನಾ ಜೀವತ್ಲೆ ಉಳಿಬೇಕಂದಿ ನಾ ಹೇಳ್ದಂಗ್ ಕೇಳ, ಮತ್ತ ಇಲ್ಲ ಅಂದ್ರ ನಾ ಸತ್ತ ಹೊಕ್ಕ ನೋಡ.
ನನ್ ಹಣಿ ಬರ್ದಾಗ ಇದ್ದಂಗ ಆಗ್ಲಿ ಅಳವ.
ಇದಕ್ಕಂತಾರ ನೋಡ, ಮಕ್ಕಳ ಮಾತ್ ಕೇಳ್ಬೇಕತ್ತಂದ. ಇವತ್ತು ಬರ್ಲಿ ಗೌಡ್ರ, 4 ಎಕರೆ ಹೊಲ 5 ತೊಲಿ ಬಂಗಾರ ಇಸ್ಕೊಂಡ ಬಿಡ್ತಾನ. ಯಪ್ಪ ಬಾಯಿಲೆ.
ಯಾಕವಾ ಬಾನಿಗಪ್ಪ, ಯಾಕವಾ?
ಯಪ್ಪ, ಇವನ ರೊಕ್ಕ ತಗೋ, ಒಂದ 2 ಕಿಲೋ ಹೋತಿನ ಮಟನ್ ತಗೋ, ಇಬ್ಬರನ್ನ. ನೀನ 2 ದಾರುದ ಬಾಟ್ಲಿ ತಗೋ, ತಗೊಂಡ್ ಹೋಗಿ ಬಡಗನ ಬಾ ಜಮ್ಕಂಡ್ ಹೋಗಿ.
ಯವ್ವ, ರೊಕ್ಕ ಎಲ್ಲಿ ಇವು?
ಯಪ್ಪ, ಇವತ್ತನ ಗೌಡ್ರು ಕೊಟ್ಟಾರ ರೊಕ್ಕ.
ಯವ್ವ ಮಗಳ, ಗೌಡ್ರು ನಿನ್ ಮ್ಯಾಗ ಪ್ರೀತಿ ಮಾಡ ನೋಡುವ. ಹಂಗಾದ್ರ ಪಟ್ಟ ಹೋಗೇ ಬರ್ತನ ಜಮಖಂಡಿಗೆ. ಹಾ.
ಇದು ನನ್ನ ಮ್ಯಾಗಿನ ಪ್ರೀತಿಗಾಗಿ ರೊಕ್ಕ ಕೊಟ್ಟಿಲ್ಲ, ನನ್ನ ಮಗಳ ಮ್ಯಾಗಿನ ಪ್ರೀತಿಗಾಗಿ ರೊಕ್ಕ ಕೊಟ್ಟಾನ.
ಈ ಹೆಂಗಸರು ದೌಡ ಆಗಂಗಿಲ್ಲ. ರೂಪಾ, ಏ ರೂಪಾ!
ಯಾಕ್ರಿ ಗೌಡ್ರ?
ಪ್ರೇಮಾನ ಈಚೆ ಕಡೆ ರೂಮಿ ಕರ್ಕೊಂಬಾ ಅಂತ ಹೇಳಿಲ್ಲ?
ಆಯ್ತ್ರಿ ಗೌಡ್ರ, ಬರ್ತಾಳ್ರಿ. ಪ್ರೇಮ, ಏ ಪ್ರೇಮ!
ಯವ್.
ಗೌಡ್ರು ಒದರಾಕತ್ತಾರು, ಹೋಗುವ ಒಳಗ.
ಮಕ ಏನ್ ನೋಡಕತ್ತೀರಿ? ರೂಪಾ, ಒಳಗ್ ನಡೀನಿ.
ಆಯ್ತಲ್ರಿ ಗೌಡ್ರ.
ಮಕ ಆ ಕಡೆ ತಿರ್ಗಿಸ್ತಿ, ಈ ಕಡೆ ನೋಡ. ನಿಮ್ಮವ್ ಹೇಳಿಲ್ಲ? ನಿಮ್ಮವ್ ಹೇಳಿದಂಗ ಕೇಳಿದೆ ಅಂದ್ರ ನಿನ್ನ ಬದುಕ ಬಂಗಾರ ಕತಿ. ಆ <laughs> ನಗ ಈಗ ನಕ್ಕೋತ ಇರ್ಬೇಕ.
ಗೌಡ್ರ.
ಯಾಕೋ, ಏನಾತ? ಆ ಹೊರಗ್ ಹೋಗ ಬಾಗಲ ಹಿಕ್ಕೊಂಡ.
ಗೌಡ್ರ, ಏನ್ ಮಾಡಾಕತ್ತೀರಿ? ಅರುವತ್ತ ನಿಮಗ?
ಏ ಬಡವ, ಯಾರ್ ಎದುರು ನಿಂತು ಮಾತಾಡಕತ್ತೆ ನನ್ನ ಪ್ರಜ್ಞಾನ ಐತೆನ? ಆ ಆಕಿನ ಮುತ್ತು ಕಟ್ಸಿನಿ. ಆಕಿನ ಇವತ್ತ ನನ್ನ ಒಳಗೆಳ 4 ಎಕರೆ ಹೊಲ ಕೊಟ್ಟೇನಿ. ಊರಾಗಿರಾಕ ಮನಿ ಕಟ್ಟಿಸ್ಕೊಡ್ತಾನ ಆಕಿಗಿ. ಮುಪ್ಪಿನ ಕಾಲ್ದಾಗ ಮಣಕೊಂದು ಸಪ್ತ ಹೋಗ ನಡೆ.
ಏ ರೂಪಾ, ಏ ರೂಪಾ, ಹೊರಗ ಬಾ ಇಲ್ಲಿ.
ಏಯ್, ಆಕಿನೇನ ಕರಿತಿ? ನನಗ್ ಹೇಳಿಲ್ಲಿ.
ಯಪ್ಪು, ಯಾಕೆ ಒದರಾಕತ್ತಿ?
ಏ ರೂಪಾ, ನಿನ್ ಮಗಳ ಎದ್ರ ಹೊರಗ.
ಪ್ರೇಮ, ಏ ಪ್ರೇಮ, ಬಾ ಇಲ್ಲಿ, ಮುತ್ತೆ ಒದರಾಕ್ತಾನ.
ಯಾಕೆ ಒದರ್ದಿ?
ಅಲ್ಲಿ ನಿಮ್ ಮುತ್ತೆ ಒದರಾಕತ್ತಾನ ನೋಡುವ, ಕೇಳಿ ಏನ್ ಹೇಳ್ತಾನ.
ಏನ್ ಮುತ್ಯ?
ರೂಪಾ, ಈಕ ಯಾರಿಗೆ ಹುಟ್ಟ್ಯಾಳ? ಈ ಹುಡುಗಿ ಅಪ್ಪ ಯಾರ?
ಏಯ್, ಯಾ ಸಂದರ್ಭದಾಗ ಏನ್ ಮಾತಾಡಬೇಕು ಅನ್ನೋದು ಪ್ರಜ್ಞಾನ ಐತಿಲ್ಲೋ? ಆ ಬಾಯಿ ಮುಚ್ಕೊಂಡಿರೋದಷ್ಟ ನಿನ್ನ ಕೆಲಸ. ಹೋಗ ಹೊರಗ.
ನಾ ನಿನ್ನ ಕೇಳಾಕತ್ತಿಲ್ಲ, ನನ್ನ ಮಗಳನ್ನ ಕೇಳಾಕತ್ತೇನಿ. ರೂಪಾ, ಆಕಿ ಆ ಹುಡುಗಿ ಅಪ್ಪ ಯಾರ?
ಕೇಳಕತ್ತೇನ್ ಹೇಳ, ಯಾಕ ಮೂಕ ದೇವನಿಗೆ ನಿತ್ತದಿ?
ಆ ಹುಡುಗಿ ಅಪ್ಪ ನೀವರ್ಲೆ.
ಅಂದ್ರ ಹಡದ ಅಪ್ಪನ ಜೋಡಿ ಮಗಳನ್ನ ಮನಗಸಾಕ ನಿಂತದ.
ಏಯ್, ಏನ್ ಮಾತಾಡಕತ್ತೀರಿ? ಏನ್ ಮಾತಾಡಕತ್ತೀರಿ ನೀವಿಬ್ರು? ನಿನ್ನ ಮಗಳು ಒಬ್ಬಾಕಿ ದೇವದಾಸಿ, ಕಂಡವರಿಗೆ ಸೆರಗ ಹಾಸಕಿ, ಈಕಿಗ್ ನಾ ಅಪ್ಪ ಅಂತ ಹೇಳಕತ್ತೇನ?
ಗೌಡ್ರ, ಏನ್ ಮಾತಾಡಕತ್ತೀರಿ? ಎಂದ್ ನನ್ನ ಕೊಳ್ಳಾಗ ಮುತ್ತ ಕಟ್ಟಿ ಬಿಟ್ಟ ನೋಡ, ಅಂದ್ ನನ್ನ ಮನಸ್ಸ ದೇಹ ನಿಮಗ್ ಕೊಟ್ಟಾನೆ. ಇನ್ನೊಬ್ರು ಗಂಡಸರಿಗೆ ಸೆರಗ್ ಹಾಸಿಲ್ಲ, ಇದು ನಿಮಗ್ ಹುಟ್ಟೈತ್ರಿ.
ಗೌಡ್ರ, ಒಂದ್ ವೇಳೆ ನಿಮ್ ಮನ್ಯಾಗ ಅಂತ ಮಗಳು ಹುಟ್ಟಿದ್ರ ಆಕಿಗೆ ಮುತ್ತು ಕಟ್ಟಿಸ್ತಿದ್ರೇನ್ ನೀವು?
ತಪ್ಪು ಮಾಡಿಬಿಟ್ಟಿನ. ದುಡ್ಡಿನ ಮದದಾಗ, ರೊಕ್ಕದ ಸಿರಿತನದಾಗ ಹೆಣ್ಣ ಒಂದು ಕಾಮದ ಭೋಗದ ವಸ್ತು ಅಂತ ನಾ ತಿಳ್ಕೊಂಡಿದ್ದೀನಿ. ಆದ್ರ ಸರ್ಕಾರ ಹಾಕಿದ ನಿಯಮ, ಹಿರಿಯರು ಹೇಳಿದ ಮಾತ ತಿಳ್ಕೊಳ್ಳಾರದ ಅರುಗೇಡಿಯಾಗಿ ಮಗಳಂತ ಹೆಣ್ಣು ಮಗಳ ಜೋಡಿ ಮಣಗಕ್ ಆಸೆ ಪಟ್ಟಿದ್ದು ತಪ್ಪು ಮಾಡಿಬಿಟ್ಟಿನಿ ನಾನು. ನೀನು ವಯಸ್ಸಿನಾಗ ಹಿರಿಯರು ಹೇಳೋ ಮಾತು ದೊಡ್ಡದು ಅಂತ ಹೇಳ್ತಾರಲ್ಲ, ಅದನ್ನ ಕರೆ ಮಾಡಿ ತೋರಿಸಿಬಿಟ್ರಿ ನೀವು. ನಿನ್ನ ಮಗಳ ಎಂದ ಪ್ರಾಯಕ್ಕೆ ಬಂದಾಳ ಆವತ್ತ ನನ್ನವಳಾಗಿ ಹೆಂಡತಿ ಕೊಡಲಾರದ ಸುಖ ಕೊಟ್ಟಳು. ಹೊಲದಾಗ ಆಳ ದುಡಿಲಾರದಂಗ ದುಡದ ಈ ಮಣಿ ಬೆಳಗಿಸಿದಳ. ಆಕೆ ನನ್ನ ದೃಷ್ಟಿಯಾಗ ಆಕೆ ಒಂದ ಕೇವಲ ಹೆಣ್ಣು ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನನ್ನ ಕಣ್ಣು ತೆರೆಸಿಬಿಟ್ರಿ ನೀವು. ನೋಡು, ನಾ ಮಾಡಿದ್ದು ಸರ್ವತ್ರ ತಪ್ಪಾಯ್ತು. ಸರ್ಕಾರ ದೇವದಾಸಿ ಪದ್ಧತಿ, ಮುತ್ತು ಕಟ್ಟೋದು ಇದನ್ನೆಲ್ಲ ರದ್ದು ಮಾಡಕತೈತಿ. ಆದ್ರೆ ನಮ್ಮಂತ ರೊಕ್ಕದ ಶ್ರೀಮಂತರಾದ ನಮ್ಮ ಮರಳಿ ಚಿಗಿಸ್ಬೇಕಂತ ಆಸೆ ಪಟ್ಟಾರ. ಮನೆಗೊಬ್ರ ನಿಮ್ಮಂತ ಹಿರಿಯರಿದ್ರ ಸಂಸಾರ ನಂದಾದೀಪಕತೆ ಅನ್ನೋದು ಇವತ್ತು ನನಗೆ ನಿಜ ಆಯ್ತ. ನೋಡಿ, ನಾ ಮಾಡಿದ್ದು ಸರ್ವತ್ರ ತಪ್ಪಾಗಿಬಿಡ್ತು. ರೂಪ, ದಯವಿಟ್ಟು ನನ್ನನ್ನ ಕ್ಷಮಿಸುವಟ್ಟು ಕೇಳುವಷ್ಟ ಗುಣನೂ ನನ್ನಲ್ಲಿಲ್ಲ. ಆದ್ರೆ ಇದನ್ನು ಬಿಟ್ಟು ಬೇರೆ ಪದಗಳು ನನ್ನಲ್ಲಿಲ್ಲ. ಪ್ರೇಮ, ನಾನು ನಿನ್ನ ಮುಂದೆ ಬಹಳ ಸಣ್ಣವಾಗಿ ಬಿಟ್ಟಿನವ. ದಯವಿಟ್ಟು ನನ್ನ ಕ್ಷಮಿಸಬೇಕು ಅನ್ನೋ ಗುಣ ನಿನ್ನಲ್ಲಿ ಇತ್ತಂದ್ರ ದಯವಿಟ್ಟು ಕ್ಷಮಿಸು. ಇವತ್ತಿನಿಂದ ನನ್ನ ಮಗಳನಿ, ನೀ ಪ್ರೀತಿಸಿದ ಹುಡುಗನ್ ಜೋಡಿನ ನಿನ್ನ ಮದುವೆ ಮಾಡ್ತೀವಿ. ನಿಮ್ಮ ಅವ್ವಗ ರೊಕ್ಕದ ಆಸೆ ಹಚ್ಚಿ ನಿನ್ನ ಮನಸ್ಸು ಕೆಡಿಸಿದ್ದು ತಪ್ಪು ಮಾಡಿಬಿಟ್ಟಿನ.
ನಿಮ್ದಟ್ಟ ತಪ್ಪಲ್ರಿ, ನಂದು ತಪ್ಪೈತ್ರಿ. ಬಂಗಾರ ಆಸೆಕ್ಕಾಗಿ, ದುಡ್ಡಿನ ಆಸೆಕ್ಕಾಗಿ, ಹೊಲದ ಆಸೆಕ್ಕಾಗಿ ಬಂಗಾರ ಅಂತ ಮಗಳದು ಬಾಳೆ ಹಾಳ್ ಮಾಡ್ತೀನಿ. ನಾ ಮಾಡಿನತ್ ನೀವ್ ಮಾಡ್ಬೇಡ್ರ, ನಿಮ್ ಕೈ ಮುಗಿದು ಬೇಡ್ಕೊತೇನೆ.